ಹಿಂದಿನ ಜನ್ಮದ ನೆನಪುಗಳು. ಸ್ವಾಮಿ ಯೋಗಾನಂದ. ನಿಮ್ಮ ಹಿಂದಿನ ಜನ್ಮಗಳ ನೆನಪುಗಳು ನಿಮ್ಮ ಮನಸ್ಸಿನಿಂದ ನಾಪತ್ತೆಯಾಗಿವೆ. ನಿಮ್ಮ ಮೆದುಳಿನ ಎಲ್ಲ ಕಣಗಳು ಎಚ್ಚರಗೊಂಡರೆ ನೀವು ಎಲ್ಲವನ್ನೂ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನಾನು ನನ್ನ ಅನೇಕ ಹಿಂದಿನ ಜನ್ಮಗಳನ್ನು ಜ್ಞಾಪಕ ಇಟ್ಟುಕೊಂಡಿದ್ದೇನೆ. ಇದು ಕೇವಲ ನಂಬಿಕೆಯಲ್ಲ. ಇಂತಹ ನೆನಪುಗಳನ್ನು ಪರೀಕ್ಷಿಸಬಹುದಾಗಿದೆ ಮತ್ತು ನಾನು ಈ ನೆನಪುಗಳನ್ನು ಪರಿಶೀಲಿಸಿದ್ದೇನೆ. ನಾನು ಇಂಗ್ಲೆಂಡ್ನಲ್ಲಿ ಅನೇಕ ವರ್ಷಗಳ ಕಾಲ ಬದುಕಿದ್ದ ಒಂದು ಹಿಂದಿನ ಜನ್ಮವನ್ನು ನಾನು ಉಲ್ಲೇಖಿಸಿದ್ದೇನೆ. ಹಲವಾರು ಜನ ಇದನ್ನು ಕೇಳಿದ್ದಾರೆ. ಆ ಜೀವನದ ಅನುಭವಗಳು ನನಗೆ ಸ್ಪಷ್ಟವಾಗಿ ನೆನಪಾಗುತ್ತವೆ. ಲಂಡನ್ ಟವರ್ನ ಕೆಲವು ವಿವರಗಳನ್ನು ನಾನು ಬಹಳ ಚೆನ್ನಾಗಿ ನೆನಪಿಸಿಕೊಂಡಿದ್ದೆ ಮತ್ತು 1935ರಲ್ಲಿ ಅಲ್ಲಿಗೆ ಹೋದಾಗ ಆ ಸ್ಥಳಗಳು ನಾನು ಹಿಂದೆ ಒಳಗಿನಿಂದ ಕಂಡಂತೆಯೇ ಅದೇ ರೀತಿಯಲ್ಲಿ ಇದ್ದವು. ನಾನು ಬಾಲ್ಯದಲ್ಲಿಯೇ ನನ್ನ ಹಿಂದಿನ ಜನ್ಮದಲ್ಲಿ ನಾನು ಸಮುದ್ರದ ಬಳಿ ಜೀವನ ನಡೆಸಿದ್ದೇನೆ ಎಂಬುದನ್ನೂ ಅರಿತಿದ್ದೆ. ನಾನು ಬಾಲಕನಿದ್ದಾಗಲೇ ಆ ಜನ್ಮದ ಹಲವಾರು ಸ್ಥಳಗಳು ಮತ್ತು ಘಟನೆಗಳನ್ನು ನನ್ನ ಮನಸ್ಸಿನ ಕಣ್ಣಿನಲ್ಲಿ ನೋಡುತ್ತಿದ್ದೆ. ನಾನು ಈ ವಿಷಯಗಳನ್ನು ಹೇಳಿದಾಗ ಹಲವರು ನನ್ನ ನೋಡಿ ನಕ್ಕಿದರು. ಆದರೆ ಇತ್ತೀಚೆಗೆ ಅವರು ನಗುವುದಿಲ್ಲ. ಏಕೆಂದರೆ ನಾನು ನೋಡಿದ ಈ ಹಿಂದಿನ ಜನ್ಮದ ಅನುಭವಗಳು ನಿಜ ಎಂಬುದನ್ನು ನಾನು ಅವರಿಗೆ ಸಾಬೀತುಪಡಿಸಲು ಸಮರ್ಥನಾಗಿದ್ದೇನೆ. ನಿಮ್ಮ ಮನಸ್ಸು ಶಾಂತ ಮತ್ತು ಹೆಚ್ಚು ಏಕಾಗ್ರಗೊಂಡು ಕಾಸ್ಮಿಕ್ ಕಾನ್ಷಿಯಸ್ನೆಸ್ ಸ್ಥಿತಿಗೆ ತಲುಪಿದರೆ ನೀವು ಎಲ್ಲ ಹಿಂದಿನ ಜನ್ಮಗಳ ಅನುಭವಗಳ ಅತಿ ಸಣ್ಣ ಚಿಹ್ನೆಯನ್ನೂ ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಏಕೆಂದರೆ ಪ್ರತಿಯೊಂದೂ ನಿಮ್ಮ ಮೆದುಳಿನಲ್ಲಿ ದಾಖಲೆಯಾಗಿರುತ್ತದೆ. ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಬೆಳೆಸಿದ ಹವ್ಯಾಸಗಳು ಈ ಜೀವನದಲ್ಲಿ ನಿಮ್ಮ ಶಾರೀರಿಕ, ಮಾನಸಿಕ ಮತ್ತು ಭಾವನಾತ್ಮಕ ಸ್ವಭಾವವನ್ನು ರೂಪಿಸಿವೆ. ನೀವು ಆ ಹವ್ಯಾಸಗಳನ್ನು ಮರೆತಿದ್ದೀರಾದರೂ ಅವು ನಿಮ್ಮನ್ನು ಮರೆತಿಲ್ಲ. ನೂರಾರು ವರ್ಷಗಳ ನಿಮ್ಮ ಅನುಭವಗಳೊಳಗೆ ನಿಮ್ಮ ಕರ್ಮವು ನಿಮ್ಮನ್ನು ಹಿಂಬಾಲಿಸುತ್ತದೆ. ನೀವು ಪುನರ್ಜನ್ಮ ಪಡೆದುಕೊಂಡಾಗ ಆ ಕರ್ಮ, ನೀವು ಮಾಡಿರುವ ಎಲ್ಲ ಹಿಂದಿನ ಯೋಚನೆಗಳು, ಕೆಲಸಗಳು ಮತ್ತು ಹವ್ಯಾಸಗಳು ನಿಮ್ಮ ಶರೀರದ ರೂಪವನ್ನು ನಿರ್ಮಿಸುತ್ತವೆ.
ಕೇವಲ ನಿಮ್ಮ ರೂಪವಷ್ಟೇ ಅಲ್ಲ, ನಿಮ್ಮ ವ್ಯಕ್ತಿತ್ವದ ಲಕ್ಷಣಗಳನ್ನು ಅದು ನಿರ್ಮಿಸುತ್ತದೆ. ಈ ವೈಯಕ್ತಿಕವಾಗಿ ನಿರ್ಮಿತವಾದ ಹಿಂದಿನ ಜನ್ಮದ ಮಾದರಿಗಳು ಒಬ್ಬರನ್ನು ಮತ್ತೊಬ್ಬರಿಂದ ವಿಭಿನ್ನವಾಗಿಸುವುದಕ್ಕೆ ಕಾರಣವಾಗಿದೆ ಮತ್ತು ಮಾನವ ಮುಖಗಳು ಹಾಗೂ ಗುಣಲಕ್ಷಣಗಳ ವೈವಿಧ್ಯತೆಯ ತಳಹದಿಯಾಗಿದೆ. ನೀವು ಸ್ತ್ರೀಯೋ ಅಥವಾ ಪುರುಷನೋ ಎಂಬುದೂ ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಆಯ್ದುಕೊಂಡ ಒಲವುಗಳ ಆಧಾರದ ಮೇಲೆ ನಿರ್ಧಾರವಾಗಿರುತ್ತದೆ. ಬಹುತೇಕ ಜನರು ತಮ್ಮನ್ನು ತಾವು ವಿಶ್ಲೇಷಿಸಿಕೊಳ್ಳುವುದಿಲ್ಲ. ಹಾಗಾಗಿ ಅವರು ತಮ್ಮ ಹಿಂದಿನ ಕರ್ಮದ ಪ್ರಭಾವದಿಂದ ಎಷ್ಟು ಬಂಧಿತರಾಗಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಪ್ರತಿದಿನವೂ ಅವರು ಅದೇ ಶಾರೀರಿಕ ಮತ್ತು ಮಾನಸಿಕ ಚಕ್ರಗಳಲ್ಲಿ ಸುತ್ತಿಕೊಳ್ಳುತ್ತಿರುತ್ತಾರೆ. ನೀವು ನನಗೆ ಇದು ಇಷ್ಟ, ನಾನು ಅದನ್ನು ಇಷ್ಟಪಡುವುದಿಲ್ಲ ಎನ್ನುತ್ತೀರಾದರೆ ಅದು ನಿಮ್ಮ ಹಿಂದಿನ ಜನ್ಮದ ಅನುಭವಗಳ ಒಂದು ಪರಿಸ್ಥಿತಿ. ಒಂದರ ಕಡೆ ಇಷ್ಟವನ್ನು ಮತ್ತೊಂದರ ಕಡೆ ವಿರೋಧವನ್ನು ಉಂಟುಮಾಡುತ್ತದೆ. ನನ್ನ ಗುರುವಿನ ಆಶ್ರಮದಲ್ಲಿ ನನ್ನ ಗುರುವು ನಮಗೆ ಜ್ಞಾನದ ಮೂಲಕ ನಡೆಯಲು ಕಲಿಸಿದರು, ಇಷ್ಟ ಅನಿಷ್ಟಗಳಿಂದ ಅಲ್ಲ. ನೀವು ಸ್ವಯಂ ವಿಶ್ಲೇಷಣೆ ಮಾಡಲು ಪ್ರಾರಂಭಿಸಿದರೆ ನೀವು ಏಕೆ ಇಂತಹ ವ್ಯಕ್ತಿಯಾಗಿದ್ದೀರಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಬಹುದು. ಕೆಲವು ಮಕ್ಕಳು ಜನ್ಮತಃ ಕೆಲವು ನಿರ್ದಿಷ್ಟ ಮನೋಭಾವಗಳು ಮತ್ತು ಹವ್ಯಾಸಗಳನ್ನು ಹೊಂದಿರುವುದನ್ನು ನೀವು ಗಮನಿಸಿದ್ದೀರಿ. ಅವರು ಇವುಗಳನ್ನು ಈ ಜನ್ಮದಲ್ಲಿ ಬೆಳೆಸಲು ಸಮಯವೇ ಇಲ್ಲ. ಅವರು ಹಿಂದಿನ ಜನ್ಮಗಳಿಂದಲೇ ಈ ಹವ್ಯಾಸಗಳನ್ನು ತಂದಿದ್ದಾರೆ. ನಾನು ಬಾಲ್ಯದಲ್ಲಿಯೇ ಕಟ್ಟಡ ನಿರ್ಮಾಣದಲ್ಲಿ ಆಸಕ್ತನಾಗಿದ್ದೆ. ಈ ಜನ್ಮದಲ್ಲಿ ನನ್ನ ಮೊದಲ ನಿರ್ಮಾಣ ಪ್ರಯತ್ನ ಕಲ್ಕತ್ತಾದ ಒಂದು ಸಣ್ಣ ಮಣ್ಣಿನ ಗುಡಿಸಲನ್ನು ಪುನರ್ನಿರ್ಮಾಣ ಮಾಡುವುದು. ಈ ಆಸಕ್ತಿ ನನಗೆ ಬಹಳ ಸ್ಪಷ್ಟವಾಗಿತ್ತು, ಏಕೆಂದರೆ ನಾನು ಇಂಗ್ಲೆಂಡ್ನಲ್ಲಿ ಜನಿಸಿದ್ದ ಹಿಂದಿನ ಜನ್ಮದಲ್ಲಿ ಬಹಳಷ್ಟು ಕಟ್ಟಡ ನಿರ್ಮಾಣ ಮಾಡಿದ್ದೆ. ನಾನು ಇನ್ನೂ ಅನೇಕ ಹಿಂದಿನ ಜನ್ಮದ ಅನುಭವಗಳನ್ನು ನೆನಪಿಸಿಕೊಳ್ಳುತ್ತೇನೆ. ಈ ಜೀವನದಲ್ಲಿ ನಾನು ಸಂಗೀತವನ್ನು ಕಲಿತೇ ಇರಲಿಲ್ಲ, ಆದರೆ ನಾನು ಅನೇಕ ಭಾರತೀಯ ಸಂಗೀತ ವಾದ್ಯಗಳನ್ನು ನುಡಿಸುತ್ತೇನೆ ಮತ್ತು ನಾನು ಒಳ್ಳೆಯ ಸಂಗೀತಗಾರನಾಗಬಹುದೆಂದು ಹಲವರು ಹೇಳಿದ್ದರು. ಈ ಪ್ರತಿಭೆ ನಾನು ಹಿಂದಿನ ಜನ್ಮದಲ್ಲಿ ಪಡೆದ ಜ್ಞಾನದಿಂದ ಬಂದಿದ್ದು. ನೀವು ಸ್ವತಃ ನಿಮ್ಮನ್ನು ವಿಶ್ಲೇಷಿಸಿದರೆ ನಿಮ್ಮ ಬಾಲ್ಯದಲ್ಲಿ ಹೊಂದಿದ್ದ ಕೆಲವು ಹವ್ಯಾಸಗಳು ಹಿಂದಿನ ಜನ್ಮದ ಸೂಚನೆಗಳಾಗಿರಬಹುದು.